ಬೆಳಗ್ಗೆ 6 ಗಂಟೆಗೆ ನಮ್ಮ ಹುಡುಗ ಇಲ್ಲಿ ಎದ್ದ.
ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವಾಗ ಆಫೀಸ್ಗೆ ಹೊರಟಿದ್ದೀವಿ. ಸೊ ರೆಡಿಯಾಗಿದ್ದೀನಿ. ಇವತ್ತು ಸಂಜೆ ನಾನು Haircut ಮಾಡಬೇಕು ಅಂತಿದ್ದೀನಿ. ನಾನು ಹೇರ್ಗೆ ಕಲರ್ ಹಚ್ತಾನಂತೆ. ಸೊ ಬನ್ನಿ, ಇವಾಗ ಟೈಮ್ ಆಗಿಬಿಟ್ಟಿದೆ, 8 ಗಂಟೆಗೆ ಹೋಗಬೇಕು. ಬ್ರೇಕ್ಫಾಸ್ಟ್ ಮಾಡಿ ಹಂಗೆ ಹೋಗ್ತೀವಿ ಬನ್ನಿ. ಬ್ರೇಕ್ಫಾಸ್ಟಿಗೆ ಚಿತ್ರಾನ್ನ ಇದೆ.
In lift.
So ನೋಡಿ, ಇವತ್ತು ಈ ಥರ ಡ್ರೆಸ್ಸಿಂಗ್ಸ್ ಆ್ಯಂಡ್ ಲಕ್ಕಿ ಆಲ್ಸೋ. ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ?
Canteen, cafeteria.
Cafeteria. ನೀನು ಕೊಡಿಸ್ತೀಯಲ್ವಾ? ಲೆಫ್ಟಲ್ಲಿ ಎಲ್ಲಿ ಕಾಣಿಸ್ತಾನಿಲ್ಲ, ಸ್ವಲ್ಪ ಸೈಡ್ ಬಾ. ಹಾಂ,
ಇಲ್ಲಿ ಈ ಕಡೆ ಸೈಡ್ ಕಾಣಿಸಲ್ಲ, ಆ ಕಡೆ ಸೈಡ್ ಕಾಣಿಸಲ್ಲ.
ಎಲ್ಲಿ ಕಾಣಿಸ್ತಿದೆ?
ಇಲ್ಲಲ್ಲೇ ಇಲ್ಲಿ ಬಾ, ಇಲ್ಲಿ ನೋಡು.
ಹಾಂ, okay okay, visible visible.
Are you visible ನಾವು?
So ಇವಾಗ ಎಲ್ಲೋ ತಲುಪಿದ್ದೀನಿ, ತಲೆ ತಿರುಗುತ್ತಲ್ಲ ಅಲ್ಲಿ.
ಬಾಬಾ ಹೆಂಗ್.
ಇಲ್ಲಿ ನೋಡಿ, ಒಂದು ಸಣ್ಣ ಮಳೆಗೇನೆ ಫುಲ್ ರೋಡಲ್ಲೆಲ್ಲ ನೀರು ತುಂಬ್ಕೊಂಡ್ಬಿಟ್ಟಿದೆ. ಇವಾಗ ಮಳೆ ಇದ್ದರೂ ಇದರಲ್ಲೇ ಹೋಗಬೇಕು. ಇರೋದೇ ಒಂದು ಶೂ ಫುಲ್ ಚಂಡಿ ಆಗುತ್ತೆ. ಏ ಬೇಗ ಬರು, ಪಾನಿ ಬೈ. ಸೊ ಇವಾಗಷ್ಟೇ ಆಫೀಸಿಂದ ಬಂದ್ವಿ. ಇವಾಗ ಒಂದು 4 ಡೇಸ್ದು ಸ್ಯಾಲ್ರಿ ಬಂದಿದೆ. ಸೊ 2000 ಪ್ಲಸ್ ಏನೋ ಬಂದಿದೆ ಆಯಿತಾ. ಸೊ ವ್ಲಾಗ್ ಸ್ವಲ್ಪ ಕಮ್ಮಿನೇ ಮಾಡಿದ್ದೀನಿ ಇವತ್ತು, ಜಾಸ್ತಿ ಏನು ವ್ಲಾಗ್ ಮಾಡಿಲ್ಲ, ಗೊತ್ತಿಲ್ಲ. ಮತ್ತು ನೈಟ್ ಹೊರಗಡೆ ಹೋದರೆ ಸ್ವಲ್ಪ ವ್ಲಾಗ್ ಮಾಡ್ಬೋದು. ನೈಟ್ ಹೊರಗಡೆ ಹೋಗ್ಬೇಕಾ ಲಕ್ಕಿ?
What bro?
ಹೊರಗಡೆ ನೈಟು ಸುಮ್ಮನೆ ಹಂಗೆ ಒಂದು ವಾಕ.
Deal okay.
ನಿನಗೆ ಎಕ್ಸ್ಟ್ರಾ ಬಂದಿದೆಯಲ್ಲ, ಬಿರಿಯಾನಿ ಪಾರ್ಟಿ ಕೊಡಿಸು.
ಇಲ್ಲ ಬಿಡು.
ಹೇಗೆ ಇವಂದು ನೋಡಿದ್ರೆ ಅಮೌಂಟೇ ಕಟ್ಟಾಗ್ಬಿಟ್ಟಿದೆ 2000.
ಬಂದಿದ್ದು ಬಂದಂಗೆ ಕಟ್ಟಾಗೈತೆ ಪಾಪ.
ಇವನಿಗೆ 500 ಎಕ್ಸ್ಟ್ರಾ, ಯಾಕಂದರೆ ಇವನು ಒಂದಿನ ಎಕ್ಸ್ಟ್ರಾ ವರ್ಕ್ ಮಾಡಿದ್ದ ಪಾಪ. ಸೈಫು ಸ್ಯಾಡ್.
ಲೇ, ಅವ್ನ ಮನೇನ ಮಗದಲ್ಲೇ.
ಅದೆಲ್ಲ ಪ್ರಾಬ್ಲಮ್ ಏನಿಲ್ಲ, ಏನು ಮಾಡೋಕ್ಕಾಗಿಲ್ಲ.
వచ్చిందా? ಟುಮಾರೋ 9 to 6 ಅಂತ.
9 to 6?
ಮದನ ಜಂಬ್ಲ.
ನಾಳೆ 9 to 6 ಇದೆ. ಓ, ನಾಳೆನೂ Haircut ಮಾಡೋಕ್ಕಾಗಲ್ಲ ನನಗೆ
ಮತ್ತೆ ಅದಕ್ಕೆ ಈಗ ಹೋಗಂಬ, ಏನಾಗಲ್ಲ, ಒಂದು ತಾಸಿನಲ್ಲಿ ಮುಗಿತೈತಿ.
ಇವಾಗ.
7:10ಕ್ಕೆಲ್ಲ ಬರ್ತೀವಿ, ಈಗ 6:10 ಆಗಿದೆ, ಆರಾಮ್ ಬರ್ತೀವಿ.
ನೋಡೋಣ.
ಗಂಟೆ ಎಲ್ಲ ಇದ್ರು.
ಸೊ ಇವಾಗ ಕಟಿಂಗ್ ಮಾಡ್ಸೋಕ್ಕೆ ಹೋಗ್ತಾ ಇದ್ದೀನಿ. ಇವನು ಏನೋ ಕಲರ್ ಹಚ್ಬೇಕಂತೆ. ನೀ ಅಲ್ಲೇ ಹಚ್ತಿ, ಇಲ್ಲಿ ತರ್ತೀಯಾ?
ಇಲ್ಲಿ ತಂದಸ್ತೇನೆ.
ಇವನು ಏನೋ ಶೇವಿಂಗ್ ಇದೆ ಅಂತೆ. ಸೊ ನಂದು ಸ್ವಲ್ಪ ಟ್ರಿಮ್ ಮಾಡಿಸ್ಕೊಂಡು,
ನಗತಾರಲ್ಲ, ಯಾವನಾರು ಸೇವಿಂಗ್ ಐತಂದ್ರೆ.
ಶೇವಿಂಗ್ ಅಂದರೆ ಹಂಗಲ್ಲ, ಸ್ವಲ್ಪ ಸಿಂಪಲ್ಲಾಗಿ ಏನೋ ಟ್ರಿಮ್ ಮಾಡಿಸ್ಕೋತೀನಿ. ನಂದು ಅಷ್ಟೇ ಹೇರ್ ಕಟ್ಟು ಮತ್ತು ಲೈಟಾಗಿ ಟ್ರಿಮ್ಮು ಅಷ್ಟೇ. ಬನ್ನಿ ಇವಾಗ ಹೋಗಿ ಬರೋಣ.
ಹೋದ್ ಸಲ ಬರ್ಗಂಡೆ ಹಾಕ್ಸಿದ್ದ.
ಚೆನ್ನಾಗಿದೆ ನಿಮಗೆ, ಬೇಜಾನಿದೆ. ನನಗೆ ಸೂಟ್ ಆಗೋದು ಯಾವುದಿಲ್ಲ ಅನ್ಕೋತೀನಿ. ಎಷ್ಟದಿಗೆ? 600 ಅಲ್ಲಿ ನೋಡ್ಮೇಲೆ.
Over price.
So Haircut ಮಾಡ್ಕೊಂಡು ಬಂದಿದ್ದೀನಿ. ಹೇರ್ ಕಟ್ ಹೆಂಗಿದೆ ಅಂತ ಹೇಳಿ. ಸೊ ನಾನು ಇವಾಗ ಸ್ನಾನ ಮಾಡಿ ಬಂದು ಸಿಗ್ತೀನಿ ಆಯಿತಾ. ಸೊ ಹೇರ್ ಕಟ್ಟು ನನಗೆ ಯಾಕೋ ಚೆನ್ನಾಗಿದೆ, ಬಟ್ ನೀವು ಕಮೆಂಟಲ್ಲಿ ತಿಳಿಸಿ ಹೆಂಗಿದೆ ಅಂತ.
एक सेकंड में दिखाता हूँ।
ನೋಡಿ, ಹೇರ್ ಕಲರ್ ಹಚ್ಕೋತಾ ಇದ್ದಾನೆ, ಫುಲ್ಲು ವೈಟ್ ಹೇರ್ ಇದೆ ಅವನಿಗೆ.
बिस्किट ला तुम खा लियो।
ಎಷ್ಟಿದಕ್ಕೆ?
30। ये अच्छा
ಕಲರ್ ಮ್ಯಾನ್ ಇವನು, ವಯಸ್ಸಾಗ್ಬಿಟ್ಟಿದೆಯಲ್ಲ.
ಮುದಿಯ ಅಜ್ಜ, ಗ್ರ್ಯಾಂಡ್ ಫಾದರ್.
ಸೊ ಇವತ್ತು ಊಟ ಎಲ್ಲ ಮಾಡಿ ಇನ್ನೇನಿಲ್ಲ, ನಿದ್ರೆ ಮಾಡೋದೆ. ಸೊ ಇವತ್ತು ನಮ್ಮ ವಿರಾಜಪೇಟೆಯಲ್ಲಿ ಗೌರಿ ಗಣೇಶ ಹಬ್ಬ. ಸೊ ನಾನಂತೂ ಹೋಗೋಕ್ಕಾಗ್ತಾಯಿಲ್ಲ, ಏನು ಮಾಡೋಕ್ಕಾಗಲ್ಲ, ಹೋಗ್ಬೇಕು ಅಂತ ಅನಿಸುತ್ತೆ. ಲಾಸ್ಟ್ ಇಯರ್ ಹೋಗಿದ್ದೆ, ಆವಾಗ ನೆಕ್ಸ್ಟ್ ಇಯರ್ ಬರ್ತೀನಾ ಇಲ್ವಾ ನನಗೆ ಗೊತ್ತಿರಲಿಲ್ಲ. ಸೊ ಈ ವರ್ಷ ಇಲ್ಲಿದ್ದೀನಿ. ಲಾಸ್ಟ್ ಇಯರ್ ನಾನು ಹೋಗಿದ್ದೆ, ಆದರೆ ನೈಟೇ ರಿಟರ್ನ್ ಮನೆಗೆ ಹೋಗಿದ್ದೆ. ಸೊ ಲಾಸ್ಟ್ ಇಯರು ಅಷ್ಟೇ ತುಂಬ ಏನು ಎಂಜಾಯ್ ಮಾಡಿರಲಿಲ್ಲ. ಅದರದ್ದು ಪ್ರೀವಿಯಸ್ ಇಯರು ಸೊ ಫ್ರೆಂಡ್ಸ್ ಎಲ್ಲ ಇದ್ದರು. ಸೊ ಇಲ್ಲೂ ಗೌರಿ ಗಣೇಶ ನಡೀತಾ ಇದೆ, ಗಣೇಶ ಬಿಡ್ತಾ ಇದ್ದಾರೆ. ಸೊ ಏನು ಮಾಡೋಕ್ಕಾಗಲ್ಲ, ನೋಡೋಣ. ಆದರೆ ನೆಕ್ಸ್ಟ್ ಇಯರೇ ಇನ್ನು, ಇವತ್ತಂತೂ ಹೋಗ್ಲಿಕ್ಕಾಗಲಿಲ್ಲ. ಫ್ರೆಂಡ್ಸ್ ಎಲ್ಲ ಇದ್ದು ಸಖತ್ತಾಗಿತ್ತು ಗುರು, ಇನ್ನೇನು ಏನು ಹೇಳಲ್ಲ ನಾನು ಜಾಸ್ತಿ. ಫೀಲಿಂಗ್ ಸ್ವಲ್ಪ ಬ್ಯಾಡೆ ಇಲ್ಲಿದ್ದು ಇದು ಮಾಡಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ.